தமிழிலிருந்து பிறந்ததுதான் உங்கள் பாஷை.
ತಮಿಳಿನಿಂದ ಕನ್ನಡ ಭಾಷೆ ಹುಟ್ಟಿತು ಅಂತ ನಟ ಕಮಲ್ ಹಾಸನ್ ಹೇಳಿರುವಂಥದ್ದು ದೊಡ್ಡ ವಿವಾದವನ್ನು ರಾಜ್ಯದಲ್ಲಿ ಸೃಷ್ಟಿ ಮಾಡಿದೆ. ಅನೇಕ ನಾಯಕರು ಇದನ್ನು ಖಂಡನೆಯನ್ನು ಮಾಡಿದ್ದಾರೆ.
ಆ ರೀತಿಯಲ್ಲಿ ಕೂಡ ಶೋಭೆ ತರುವಂಥದ್ದೆಲ್ಲ.
ಹುಚ್ಚುಚ್ಚಾಗಿ ಮಾತಾಡ್ತಾನೆ, ಪಾರ್ಟಿ ಮಾಡ್ದ, ಪಾರ್ಟಿ ಮುಳುಗೋಯ್ತು, ನಾನೆಲ್ಲ ಕನ್ನಡಿಗರು ಬಹಿಷ್ಕಾರ ಹಾಕ್ಬೇಕು.
ಹಾಸನ್ ಅವರು ತತ್ಕ್ಷಣ ಕ್ಷಮೆ ಕೇಳಬೇಕು. ಇಲ್ಲಂತಂದ್ರೆ ಅವರ ಚಿತ್ರವನ್ನಾಗ್ಲಿ ಮತ್ತೊಂದಾಗ್ಲಿ ಅವ್ರಿಗೆ ನಿಷೇಧವನ್ನ ಹೇರಬೇಕು ಅಂತ ನಾನು ಪತ್ರವನ್ನು ಬರೆದೆ.
ಅದು ತಾನೇ ತಾನೇ ಹುಟ್ಟಿದೆ, ಬೇಕಾದಷ್ಟು ಭಾಷೆಗಳನ್ನ ಬೆಳೆಸ್ತಾ ಇದೆ. ಯಾರೋ ಬೇರೆಯವರು ಬಂದು ಹೇಳ್ಬೇಕಾದ್ರೆ ನಾವು ಕೇಳಬೇಕಾಯ್ತು ಕೇಳಬೇಕು.
ತನ್ನ ಹೇಳಿಕೆ ಕನ್ನಡ ನಾಡಿನಲ್ಲಿ ವಿವಾದವನ್ನು ಸೃಷ್ಟಿಸಿದೆ ಅಂತ ಗೊತ್ತಾದ್ರೂ ಕೂಡ ಕಮಲ್ ಹಾಸನ್ ಅವರು ತನ್ನ ಹೇಳಿಕೆಯನ್ನೇ ಸಮರ್ಥಿಸಿಕೊಂಡಿದ್ದಾರೆ ಮತ್ತು ಅದಕ್ಕೆ ಕ್ಷಮೆಯನ್ನು ಕೇಳೋದಿಲ್ಲ ಅನ್ನುವ ಮಾತನ್ನು ಕೂಡ ಆಡಿದ್ದಾರೆ.
And language experts. Both those who criticize me for this statement of love I spoke to Mr. Shivanna.
ಎಲ್ಲರಿಗೂ ಕನ್ನಡಿಗರ ಸ್ವಾಭಿಮಾನದ ಪ್ರಶ್ನೆ ಇದು. ಒಬ್ಬ ಕಮಲ್ ಹಾಸನ್ಗೆ ಸರಿಯಾದ ರೀತಿ ಪಾಠ ಹೇಳದೆ ಹೋದ್ರೆ ನಿಮಗೆ ಇತಿಹಾಸದ ಅರಿವಿಲ್ದಲೇ ಇರ್ಬೋದು, ನಿಮಗೆ ಭಾಷಾ ಅರಿವಿಲ್ದಲೇ ಇರ್ಬೋದು.
ಯಾಕೆ ನಮ್ಮನ್ನ ಬೇರೆ ಭಾಷೆಗಳ ಜೊತೆ ಹೋಲ್ಸ್ತೀರಾ? ಕನ್ನಡಿಗರು ನಿಮ್ಗೆ ಏನಾದ್ರು ದ್ರೋಹ ಮಾಡಿದಾರ? ಈ ಕೂಡಲೇ ಬೇಷರತ್ತಾಗಿ ಕ್ಷಮೆ ಕೇಳಬೇಕು ಕನ್ನಡಿಗರಲ್ಲಿ. ಇಲ್ಲವಾದಲ್ಲಿ ಯಾವುದೇ ಚಿತ್ರಮಂದಿರದಲ್ಲಿ, ಮಾಲ್ಗಳಲ್ಲಿ ಬಿಡ್ಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಅವಕಾಶ ಕೊಡಲ್ಲ.
ಕಮಲ್ ಹಾಸನ್ ಉತ್ತಮ ನಟ, ಪ್ರತಿಭಾನ್ವಿತ ನಿರ್ದೇಶಕ, ಸಮಾಜದ ಬಗ್ಗೆ ಪ್ರಗತಿಪರ ಚಿಂತನೆಯನ್ನು ಉಳ್ಳಂತಹ ವ್ಯಕ್ತಿ, ಬಲಪಂಥೀಯ ಧೋರಣೆಯನ್ನು ಕಟುವಾಗಿ ಟೀಕಿಸುತ್ತಾ ಬರ್ತಾ ಇರುವಂತಹ ಕಮಲ್ ಹಾಸನ್ ತನ್ನದೇ ಆದ ವ್ಯಕ್ತಿತ್ವವನ್ನು ಮತ್ತು ತನ್ನದೇ ಆದ ಪಾತ್ರವನ್ನು ಸಮಾಜದಲ್ಲಿ ಉಳಿಸ್ಕೊಂಡಿದ್ದಾರೆ. ಆದರೆ ಇವರು ಬೇಕಾಗಿಯೇ ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಅನ್ನುವಂತಹ ಮಾತನ್ನು ಏಕಾಗಿ ಹೇಳಿದರು. ಅವರಿಗೆ ಅಂತಹ ಮಾಹಿತಿ ದೊರೆಯೋದಕ್ಕೆ ಏನನ್ನು ಓದಿಕೊಂಡಿದ್ರು ಅನ್ನುವಂಥದ್ದು ದೊಡ್ಡ ಚರ್ಚೆಗೆ ಕಾರಣ ಆಗಿರುವುದರ ಜೊತೆಗೇ ಕನ್ನಡದ ಪಂಡಿತರುಗಳು ಕನ್ನಡ ಎಷ್ಟು ಪ್ರಾಚೀನವಾದುದು ಮತ್ತು ಕನ್ನಡ ತಮಿಳಿನಿಂದ ಹುಟ್ಟಿದಂಥದ್ದು ಅಲ್ಲ, ಕನ್ನಡ ಸ್ವತಂತ್ರ ಭಾಷೆ ಅನ್ನುವುದಕ್ಕೆ ಪುರಾವೆಗಳ ಸಮೇತ ಕಮಲ್ ಹಾಸನ್ ಅವರ ಮುಂದೆ ಇಡ್ತಾ ಇದ್ದಾರೆ. ಇಷ್ಟಾದರೂ ಕೂಡ ಕಮಲ್ ಹಾಸನ್ ತನ್ನ ಮಾತನ್ನೇ ಸಮರ್ಥನೆ ಮಾಡಿಕೊಳ್ತಾ ಇದ್ದಾರೆ. ಕಮಲ್ ಹಾಸನ್ ಅವರ ತಂದೆ ಡಿ ಶ್ರೀನಿವಾಸನ್ ಅವರು ಸ್ವಾತಂತ್ರ್ಯ ಹೋರಾಟಗಾರರು. ಕಮಲ್ ಹಾಸನ್ ಅವರ ಸೋದರ ಚಾರು ಹಾಸನ್. ಚಾರು ಹಾಸನ್ ಅವರು ಕಮಲ್ ಹಾಸನ್ಗಿಂತ 23 ವರ್ಷ ದೊಡ್ಡವರು. ಚಾರು ಹಾಸನ್ ಅವರು ಕಾನೂನು ಪದವಿಯನ್ನು ಪಡೆದಿದ್ದು ಬೆಳಗಾವಿಯಲ್ಲಿ. ಬೆಳಗಾವಿಯ ರಾಜ ಲಖಮನಗೌಡ ಕಾನೂನು ಕಾಲೇಜಿನಲ್ಲಿ ಅವರು 1949ರಲ್ಲಿ ಕಾನೂನು ಪದವಿಯನ್ನು ಪಡೆದಂಥವರು. ಅವರು 1987ರಲ್ಲಿ ತಬಲನ ಕಥೆ ಸಿನಿಮಾದಲ್ಲಿ ನಟಿಸುವ ಮೂಲಕ ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಂಥವರು. ಚಾರು ಹಾಸನ್ ಅವರಿಗೆ ಪೆರಿಯಾರ್ ರಾಮಸ್ವಾಮಿ ಅವರು ನನ್ನ ಶಿಷ್ಯ ಅಂತ ಹೇಳ್ಕೊಂಡಿದ್ರು ಅನ್ನೋ ಹೆಗ್ಗಳಿಕೆಯನ್ನು ಕೂಡ ಅವರು ಹೊಂದಿದ್ದಾರೆ. ಚಾರು ಹಾಸನ್ ಸುಹಾಸಿನಿ ಆಕೆ ಖ್ಯಾತ ಅಭಿನೇತ್ರಿ, ಕನ್ನಡ ಸಿನಿಮಾಗಳಲ್ಲೂ ಕೂಡ ನಟಿಸಿ ಹೆಸರನ್ನು ಮಾಡಿದ್ದಾರೆ.
ಪುತ್ರಿ.
ಸುಹಾಸಿನಿ ಅವರ ಪತಿ ಮಣಿರತ್ನಂ ಅವರು ಖ್ಯಾತ ನಿರ್ದೇಶಕರು. ಅವರು ನಿರ್ದೇಶಕ ಆಗಿದ್ದು ಕನ್ನಡ ಚಿತ್ರರಂಗದಿಂದ. 1983ರಲ್ಲಿ ಪಲ್ಲವಿ ಅನುಪಲ್ಲವಿ ಅನ್ನುವ ಸಿನಿಮಾವನ್ನು ನಿರ್ದೇಶನ ಮಾಡುವುದರ ಮೂಲಕ ಮಣಿರತ್ನಂ ಸಿನಿಮಾ ರಂಗಕ್ಕೆ ಎಂಟ್ರಿಯನ್ನು ಕೊಟ್ಟರು ಅನ್ನೋದನ್ನು ಕೂಡ ಮರೆಯೋದಕ್ಕೆ ಆಗೋದೇ ಇಲ್ಲ. ಕಮಲ್ ಹಾಸನ್ ಕೂಡ ಕನ್ನಡದ ಬಗ್ಗೆ ಪ್ರೀತಿಯನ್ನು ಇಟ್ಕೊಂಡವರು, ಕನ್ನಡದ ಸಿನಿಮಾಗಳಲ್ಲಿ ಕೂಡ ನಟಿಸಿರುವಂಥವರು. ಒಟ್ಟಾರೆಯಾಗಿ ಕಮಲ್ ಹಾಸನ್ ಮತ್ತು ಅವರ ಕುಟುಂಬದವರು ಒಂದಿಲ್ಲೊಂದು ರೀತಿಯಲ್ಲಿ ಕನ್ನಡ ನಾಡಿನ ಋಣದಲ್ಲೇ ಇರುವಂಥವರು ಅಥವಾ ಕನ್ನಡ ನಾಡಿನ ಜೊತೆ ಸಂಪರ್ಕವನ್ನು ಇಟ್ಟುಕೊಂಡಂಥವರೇ ಆಗಿದ್ದಾರೆ. ಅಂಥದ್ರಲ್ಲಿ ಕಮಲ್ ಹಾಸನ್ ಅವರು ತಮಿಳಿನಿಂದ ಕನ್ನಡ ಹುಟ್ಟಿತು ಅನ್ನುವ ಮಾತನ್ನು ಯಾಕಾಗಿ ಹೇಳಿದರು ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ದ್ರಾವಿಡ ಭಾಷೆಗಳಾದ ತಮಿಳು, ಕನ್ನಡ, ತೆಲುಗು, ಮಲಯಾಳಂ ಮತ್ತು ತುಳು ಸ್ವತಂತ್ರ ಭಾಷೆಗಳು, ಸೋದರ ಭಾಷೆಗಳೇ ಹೊರತು ಒಂದರಿಂದ ಒಂದು ಹುಟ್ಟಿದಂತಹ ಭಾಷೆ ಅಲ್ಲ. ಸಂಸ್ಕೃತದಿಂದಲೂ ಕೂಡ ಕನ್ನಡ ಭಾಷೆ ಹುಟ್ಟಿದ್ದು ಅಲ್ಲ. ಕನ್ನಡ ಸ್ವತಂತ್ರ ಭಾಷೆ. ಇದಕ್ಕೆ ಸೂಕ್ತ ಆಧಾರಗಳನ್ನು ಕೂಡ ಭಾಷಾ ಪಂಡಿತರುಗಳು ಈಗಾಗಲೇ ಕೊಟ್ಟಿದ್ದಾರೆ. ಹೀಗಿರುವಾಗ ತಮಿಳಿನಿಂದ ಕನ್ನಡ ಭಾಷೆ ಹುಟ್ಟಿತು ಅನ್ನುವ ಮಾತನ್ನು ಕಮಲ್ ಹಾಸನ್ ಅವರು ಹೇಳುವ ಮೂಲಕ ಉದ್ದಟತನವನ್ನು ಮೆರೆದಿದ್ದಾರೆ. ತಾನೊಬ್ಬ ಬುದ್ಧಿವಂತ ನಟ, ನಿರ್ದೇಶಕ ಅನ್ನುವಂತಹ ಸೊಕ್ಕಿನಲ್ಲಿ ಈ ರೀತಿಯ ಮಾತನ್ನು ಆಡಿದ್ರೂ ಕೂಡ ಅದನ್ನೇ ಸಮರ್ಥನೆ ಮಾಡಿಕೊಳ್ತಾ ಇರುವಂಥದ್ದು ಕನ್ನಡಿಗರನ್ನು ಮತ್ತಷ್ಟು ಕೆರಳಿಸ್ತಾ ಇದೆ. ಕನ್ನಡ ಭಾಷೆಯ ಇತಿಹಾಸವನ್ನು ನೋಡ್ತಾ ಹೋದರೆ ಕದಂಬರು, ಪಶ್ಚಿಮ ಗಂಗರು, ನೊಳಂಬರು, ಪಶ್ಚಿಮ ಚಾಲುಕ್ಯರು, ಮೈಸೂರು ಸಂಸ್ಥಾನ, ಕೆಳದಿ ಸಂಸ್ಥಾನ, ಹೊಯ್ಸಳ ಮತ್ತು ವಿಜಯನಗರ ಸಂಸ್ಥಾನದಲ್ಲೂ ಕೂಡ ಕನ್ನಡ ಆಸ್ಥಾನ ಭಾಷೆಯಾಗಿ ಇತ್ತು. ಮಹಾಭಾರತ ಮತ್ತು ರಾಮಾಯಣ ಕಾಲದಲ್ಲೂ ಕೂಡ ಕನ್ನಡ ನಾಡು ಇತ್ತು ಅನ್ನುವುದಕ್ಕೆ ಅನೇಕ ಅನೇಕ ಉದಾಹರಣೆಗಳು ಇವೆ. ಅದಕ್ಕೆ ಶಿಲಾಶಾಸನಗಳು ಕೂಡ ಸಾಕ್ಷ್ಯವನ್ನು ಒದಗಿಸಿವೆ. ಅದೇ ರೀತಿಯಲ್ಲಿ ಕ್ರಿಸ್ತಪೂರ್ವ 2ನೇ ಶತಮಾನದಲ್ಲಿಯೇ ಕನ್ನಡ ಪದ ಇತ್ತು ಅನ್ನುವಂಥದ್ದನ್ನು ಗ್ರೀಸ್ನ ಒಂದು ಪ್ರಹಸನದಲ್ಲಿ ಇರುವಂಥದ್ದನ್ನು ಸಂಶೋಧಕರು ಗುರುತಿಸಿ ಕನ್ನಡ ಅನ್ನುವಂಥದ್ದು ಕ್ರಿಸ್ತಪೂರ್ವ 2ನೇ ಶತಮಾನದಲ್ಲೇ ಇದ್ದಂಥದ್ದು ಅನ್ನುವುದನ್ನು ಸಾರಿ ಹೇಳಿದ್ದಾರೆ. ಕ್ರಿಸ್ತಪೂರ್ವ 2ನೇ ಶತಮಾನದಲ್ಲೇ ನಮ್ಮ ಕನ್ನಡ ನಾಡಿಗೂ ದೂರದ ಗ್ರೀಸ್ ದೇಶಕ್ಕೂ ಏನೋ ಒಂದು ರೀತಿಯ ಸಂಬಂಧ ಇತ್ತು ಅನ್ನುವುದಕ್ಕೆ ಒಂದು ಪ್ರಹಸನ ಚಾಲ್ತಿಯಲ್ಲಿ ಇರುವಂಥದ್ದು ವಿಶೇಷ ಆಗಿದೆ. ಆ ಪ್ರಹಸನ ಏನಪ್ಪ ಅಂತಂದರೆ, ಗ್ರೀಕ್ನ ಒಂದು ಹುಡುಗಿಯನ್ನು ಒಬ್ಬ ಹುಡುಗ ಪ್ರೀತಿಸ್ತಾ ಇರ್ತಾನೆ. ನೀನೇ ನನ್ನನ್ನು ಮದುವೆ ಆಗಬೇಕು ಅಂತ ಆಕೆಯ ಬೆನ್ನು ಬಿದ್ದಿರ್ತಾನೆ. ಅದಕ್ಕೆ ಆ ಗ್ರೀಕ್ ಹುಡುಗಿಗೆ ಸಹಮತ ಅಥವಾ ಸಮ್ಮತಿ ಇರೋದಿಲ್ಲ. ಆ ಹುಡುಗನ ಕಿರುಕುಳದಿಂದ ತಪ್ಪಿಸಿಕೊಳ್ಳುವುದಕ್ಕೋಸ್ಕರ ಆ ಗ್ರೀಕ್ ಹುಡುಗಿ ಈಜಿಪ್ಟ್ನಲ್ಲಿ ಕಣ್ಮರೆಯಾಗ್ಬಿಡ್ತಾಳೆ. ಹಾಗೆ ಈಜಿಪ್ಟ್ಗೆ ಬಂದ ಆ ಹುಡುಗಿ ಹಡಗನ್ನು ಹತ್ತಿ 10 ದಿನಗಳ ಕಾಲ ಸಮುದ್ರದಲ್ಲಿ ಯಾನವನ್ನು ಮಾಡಿ ಆನಂತರ ಆಕೆ ತಲುಪಿಕೊಳ್ಳುವಂಥದ್ದು ಭರತಖಂಡದ ದಕ್ಷಿಣ ಭಾಗದ ಕರಾವಳಿ ಪ್ರದೇಶದಲ್ಲಿ. ಹಾಗೆ ಅವಳು ತಲುಪಿಕೊಂಡ ಪ್ರದೇಶವೇ ಉಡುಪಿಯ ಮಲ್ಪೆ ಅನ್ನತ ಹೇಳಲಾಗ್ತದೆ. ಆ ಗ್ರೀಕ್ ಹುಡುಗಿ ಉಡುಪಿಯ ಮಲ್ಪೆಯಲ್ಲಿ ಬಂದು ನೆಲೆಸಿ ಇಲ್ಲಿಯೇ ಕನ್ನಡವನ್ನು ಕಲಿತಾಳೆ. ಕನ್ನಡಿಗರಲ್ಲಿ ತಾನೂ ಕೂಡ ಒಬ್ಬಳಾಗಿ ಹೋಗ್ಬಿಡ್ತಾಳೆ. ಆ ಹುಡುಗಿಯನ್ನು ಪ್ರೀತಿಸುತ್ತಾ ಇದ್ದಂತಹ ಹುಡುಗ ಆಕೆಗಾಗಿ ಹುಡುಕಾಟವನ್ನು ನಡೆಸಿ ಕೊನೆಗೆ ಅವಳು ಈ ಮಲ್ಪೆಯಲ್ಲಿ ಇದ್ದಾಳೆ ಅನ್ನುವ ವಿಚಾರವನ್ನು ತಿಳಿದು ಆತ ಕೂಡ ಇಲ್ಲಿಗೇ ಬರ್ತಾನೆ. ಅವನು ಕೂಡ ಇದೇ ಕರಾವಳಿ ಪ್ರದೇಶದಲ್ಲಿ ಉಳ್ಕೊಂಡು ಕನ್ನಡವನ್ನು ಕೂಡ ಕಲಿತಾನೆ. ಆ ನಂತರದಲ್ಲಿ ಅವರಿಬ್ಬರು ಒಪ್ಪಿ ವಿವಾಹವಾಗಿ ಮತ್ತೆ ಗ್ರೀಕ್ ದೇಶಕ್ಕೆ ವಾಪಸ್ಸು ಹೋಗ್ತಾರೆ. ಇಂತಹ ಕಥಾನಕವನ್ನು ಹೊಂದಿರುವಂತಹ ಒಂದು ಗ್ರೀಕ್ ಪ್ರಹಸನ ಚಾಲನೆಯಲ್ಲಿ ಇದೆ. ಪ್ರಹಸನದಲ್ಲಿ ಗ್ರೀಕ್ ಮತ್ತು ಇನ್ನೊಂದು ಭಾಷೆಯನ್ನು ಬಳಸಲಾಗಿದೆ. ಆ ಇನ್ನೊಂದು ಭಾಷೆಯೇ ಕನ್ನಡ ಆಗಿರ್ಬೋದು ಅಂತ ಭಾಷಾ ತಜ್ಞರಾದ ಹುಲ್ಪ್ ಅನ್ನುವರು ಅಭಿಪ್ರಾಯಪಟ್ಟಿದ್ದಾರೆ. ಅದಕ್ಕೆ ಸಮರ್ಥನೆಯನ್ನು ನಮ್ಮ ಗೋವಿಂದ ಪೈ ಅವರು ಕೂಡ ವ್ಯಕ್ತಪಡಿಸಿದ್ದಾರೆ. ಗೋವಿಂದ ಪೈ ಅವರ ಅನುಸಾರ ಗ್ರೀಕ್ ಜೊತೆಗೆ ಬಳಸಲ್ಪಟ್ಟಿರುವ ಮತ್ತೊಂದು ಭಾಷೆ ಹಳಗನ್ನಡ ಆಗಿರುವ ಸಾಧ್ಯತೆ ಇದೆ ಅಂತ ತಮ್ಮ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಸಂಗಮ ಸಾಹಿತ್ಯದಿಂದ ತಮಿಳು ಸಾಹಿತ್ಯವನ್ನು ಗುರುತಿಸ್ಬೋದಾಗಿದ್ದರೆ ಕವಿರಾಜ ಮಾರ್ಗದಿಂದ ಕನ್ನಡ ಸಾಹಿತ್ಯವನ್ನು ಗುರುತಿಸ್ಬೋದು. ಹೀಗಾಗಿ ಸಂಗಮ ಮತ್ತು ಕವಿರಾಜ ಮಾರ್ಗ ಇವೆರಡೂ ಕೂಡ ಬೇರೆ ಬೇರೆಯೇ ಆಗಿರುವುದರಿಂದ ತಮಿಳಿನಿಂದ ಕನ್ನಡ ಬಂತು ಅನ್ನುವುದಕ್ಕೆ ಯಾವುದೇ ರೀತಿಯ ಪುರಾವೆಗಳು ಕೂಡ ಇಲ್ಲ. ಅನೇಕ ವಿದ್ವಾಂಸರುಗಳು ಕೂಡ ಕನ್ನಡ ಸ್ವತಂತ್ರ ಭಾಷೆಯೇ ಹೊರತು ತಮಿಳಿನಿಂದ ಹುಟ್ಟಿದ್ದೂ ಅಲ್ಲ, ಸಂಸ್ಕೃತದಿಂದ ಹುಟ್ಟಿದ್ದೂ ಅಲ್ಲ. 5 ದ್ರಾವಿಡ ಭಾಷೆಗಳು ಸಹೋದರ ಭಾಷೆಗಳೇ ಹೊರತು ಒಂದರಿಂದ ಒಂದು ಹುಟ್ಟಿದ್ದಲ್ಲ ಅನ್ನುವಂತಹ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದರೂ ಕೂಡ ಕಮಲ್ ಹಾಸನ್ ಅವರು ಈ ವಿವಾದವನ್ನು ಏಕಾಗಿ ಸೃಷ್ಟಿ ಮಾಡಿದ್ರು ಅನ್ನುವ ಮಾತುಗಳನ್ನು ಹೇಳ್ತಾ ಇದ್ದರೂ ಕೂಡ ನಟ ಕಮಲ್ ಹಾಸನ್ ಅವರು ತನ್ನದೇ ಮಾತುಗಳನ್ನು ಸಮರ್ಥನೆ ಮಾಡಿಕೊಳ್ತಾ ಇರುವಂಥದ್ದು ಸರಿಯಲ್ಲದ ಕ್ರಮ ಆಗಿದೆ. ಕಮಲ್ ಹಾಸನ್ ಕನ್ನಡ ನಾಡಿಗೆ ಕಾಲಿಡಬಾರ್ದು, ಕಮಲ್ ಹಾಸನ್ ಅವರ ಸಿನಿಮಾ ಕನ್ನಡ ನಾಡಿನಲ್ಲಿ ರಿಲೀಸ್ ಆಗಬಾರ್ದು ಅನ್ನುವ ಆಗ್ರಹವನ್ನು ಮುಂದಿಟ್ಟು ಕನ್ನಡ ಪರ ಹೋರಾಟಗಾರರು ಚಳುವಳಿಯನ್ನು ತೀವ್ರಗೊಳ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡಿದಂತೆ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ನಾಯಕರುಗಳು ಕಮಲ್ ಹಾಸನ್ ಅವರ ಹೇಳಿಕೆಯನ್ನು ತೀವ್ರವಾಗಿ ಖಂಡನೆ ಮಾಡಿದ್ದಾರೆ. ಈ ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದಂತಹ ಸಂದರ್ಭದಲ್ಲಿ ಪ್ರೇಕ್ಷಕ ವರ್ಗದಲ್ಲಿ ಕೂತಿದ್ದಂಥವರು ಕನ್ನಡದ ಖ್ಯಾತ ನಟ ಶಿವರಾಜ್ ಕುಮಾರ್ ಅವರು. ಶಿವರಾಜ್ ಕುಮಾರ್ ಅವರು ಆ ಸಂದರ್ಭದಲ್ಲಿಯೇ ತನ್ನ ಪ್ರತಿಭಟನೆಯನ್ನು ದಾಖಲಿಸಬೇಕಾಗಿತ್ತು ಅನ್ನೋ ವಾದವನ್ನು ಮಾಡ್ತಾ ಇರುವಂಥವರು ನಮ್ಮಲ್ಲಿ ಇದ್ದಾರೆ.
ಈಗ ಶಿವರಾಜ್ ಕುಮಾರ್ ಅದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿದ್ದು, ಕಮಲ್ ಹಾಸನ್ ಅವರು ಆ ಸಮಸ್ಯೆಯನ್ನು ನಿಭಾಯಿಸಿಕೊಳ್ಳುವಷ್ಟು ಶಕ್ತಿವಂತರಾಗಿದ್ದಾರೆ ಅನ್ನುವ ಮಾತನ್ನು ಹೇಳುವ ಮೂಲಕ ಅತ್ತ ಕಮಲ್ ಹಾಸನ್ ಅವರನ್ನೂ ಟೀಕಿಸಿಲ್ಲ, ಇತ್ತ ಕನ್ನಡ ಪರ ಹೋರಾಟಗಾರರನ್ನೂ ಸಮರ್ಥಿಸಿಕೊಂಡಿಲ್ಲ. ಹೀಗಾಗಿ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ಮಾತನಾಡಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಕಲಾವಿದರಿಗೆ ಯಾವುದೇ ಭಾಷೆಯ ಹಂಗು ಇರೋದಿಲ್ಲ, ಅವರಿಗೆ ಎಲ್ಲ ಭಾಷೆಗಳು ಕೂಡ ಒಂದೇ. ಹೀಗಾಗಿ ಕಮಲ್ ಹಾಸನ್ ಅವರು ತನ್ನದೇ ಭಾಷೆ ಕನ್ನಡಕ್ಕಿಂತಲೂ ಹಿರಿಯದು ಅಥವಾ ನನ್ನ ಭಾಷೆಯಿಂದಲೇ ಕನ್ನಡ ಹುಟ್ಟಿರುವಂಥದ್ದು ಅನ್ನುವಂತಹ ಅಪ್ರಬುದ್ಧ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಯಾವುದೇ ರೀತಿಯಲ್ಲೂ ಸಮರ್ಥನೀಯ ಆದುದು ಅಲ್ವೇ ಅಲ್ಲ. ರಾಜಕೀಯದಲ್ಲೂ ತನ್ನದೇ ಆದ ಬೇಳೆಯನ್ನು ಬೇಯಿಸಿಕೊಳ್ಳುವುದಕ್ಕಾಗಿ ಪಕ್ಷವನ್ನು ಕಟ್ಟಿದ್ದಂತಹ ಕಮಲ್ ಹಾಸನ್ ಅವರು ಅದರಲ್ಲಿ ದೊಡ್ಡ ಜೀರೋ ಸಾಧನೆಯನ್ನು ಮಾಡಿದರು. ಈಗ ತಮಿಳುನಾಡಿನಲ್ಲಿ ಆಡಳಿತ ನಡೆಸ್ತಾ ಇರುವಂತಹ DMKಯ ಜೊತೆ ಮೈತ್ರಿ ಮಾಡಿಕೊಂಡು ರಾಜ್ಯಸಭಾ ಸದಸ್ಯರಾಗಲು ಹೊರಟಿರುವಂತಹ ಕಮಲ್ ಹಾಸನ್ ಅವರು ಈ ಸಂದರ್ಭದಲ್ಲಿ ತಮಿಳೇ ಶ್ರೇಷ್ಠ, ತಮಿಳಿನಿಂದಲೇ ಕನ್ನಡ ಬಂದಿದ್ದು ಅನ್ನುವ ಮಾತನ್ನು ಹೇಳುವ ಮೂಲಕ ವಿವಾದವನ್ನು ಮೈಮೇಲೆ ಎಳೆದುಕೊಂಡಿದ್ದಾರೆ. ಕಮಲ್ ಹಾಸನ್ ಹೇಳಿಕೆಯ ವಿರುದ್ಧ ಇಡೀ ಸರ್ಕಾರ ಮತ್ತು ಇಡೀ ರಾಜಕೀಯ ಪಕ್ಷಗಳು ತಿರುಗಿ ಬಿದ್ದಿವೆ. ಕನ್ನಡ ಹೋರಾಟಗಾರರು ಕೂಡ ಒಗ್ಗಟ್ಟಿನಿಂದ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಕನ್ನಡದ ಹಿರಿಯ ನಟರುಗಳು ಕೂಡ ಮಾತನಾಡುವಂಥದ್ದು ಬೇಕಾಗುತ್ತೆ. ಕಮಲ್ ಹಾಸನ್ ಅವರು ಏನು ಬೇಕಾದರೂ ಹೇಳ್ಬೋದು, ನಾನು ಬುದ್ಧಿವಂತನಿದ್ದೀನಿ, ನಾನು ಖ್ಯಾತ ನಟನಿದ್ದೀನಿ, ನಾನು ಹೇಳಿದ್ದೆ ಸರಿ ಅನ್ನುವ ಸಮರ್ಥನೆಯನ್ನು ಮಾಡಿಕೊಳ್ಳುವಂತಹ ಭ್ರಮೆಯಲ್ಲಿ ಇರುವಂಥದ್ದನ್ನು ಕಳಚಿ ಹಾಕುವುದಕ್ಕೆ ಕನ್ನಡಿಗರು ಈಗ ಒಗ್ಗಟ್ಟಿನಿಂದ ಕಮಲ್ ಹಾಸನ್ ಅವರ ಹೇಳಿಕೆಯನ್ನು ವಿರೋಧಿಸಬೇಕಾದುದು ಅನಿವಾರ್ಯವೂ ಕೂಡ ಆಗಿದೆ. ಕನ್ನಡ ಸ್ವತಂತ್ರವಾದ ಭಾಷೆ, ಕನ್ನಡಕ್ಕೆ ತನ್ನದೇ ಆದ ಹಿರಿಮೆ ಗರಿಮೆಗಳು ಇದೆ. 8 ಜ್ಞಾನಪೀಠ ಪ್ರಶಸ್ತಿ ನಮ್ಮ ಕನ್ನಡ ಭಾಷೆಗೆ ಬಂದಿದೆ ಹೊರತು ತಮಿಳಿನಲ್ಲಿ ಇದುವರೆಗೆ ಬಂದಿದ್ದು 2 ಜ್ಞಾನಪೀಠ ಪ್ರಶಸ್ತಿ ಮಾತ್ರ. ತಮಿಳಿಗಿಂತ ಯಾವುದೇ ರೀತಿಯಲ್ಲೂ ಕಡಿಮೆ ಇಲ್ಲದಂತಹ ಕನ್ನಡ ಭಾಷೆಯ ಬಗ್ಗೆ ಯಾರೇ ಕೀಳಾಗಿ ಮಾತನಾಡಿದರೂ ಅದರ ವಿರುದ್ಧ ಕನ್ನಡಿಗರು ಹೋರಾಟವನ್ನು ಮಾಡಲೇಬೇಕಾಗ್ತದೆ. ಈ ಹಿಂದೆಯೂ ಕೂಡ ಖ್ಯಾತ ಗಾಯಕ ಸೋನು ನಿಗಮ್ ಆಡಿದಂತಹ ಮಾತಿಗೆ ಕನ್ನಡಿಗರು ಹೇಗೆ ಹೋರಾಟವನ್ನು ನಡೆಸಿದರ ಪರಿಣಾಮವಾಗಿ ಅವರು ಕ್ಷಮೆಯನ್ನು ಕೇಳುವಂತಾಯಿತೋ, ಅದೇ ರೀತಿಯಲ್ಲಿ ಕಮಲ್ ಹಾಸನ್ ಅವರು ಕ್ಷಮೆಯನ್ನು ಕೇಳದೇನೆ ತನ್ನ ಮಾತನ್ನು ಸಮರ್ಥನೆ ಮಾಡಿಕೊಳ್ತಾ ಇರುವಂಥದ್ದು ನಿಜಕ್ಕೂ ದುರದೃಷ್ಟಕರ. ಅಂತಹ ಬುದ್ಧಿವಂತ ನಟ ಇಂತಹ ಕೀಳು ಅಭಿರುಚಿಯ ಮಾತುಗಳನ್ನು ಹೇಳ್ತಾ ಇರುವಂಥದ್ದು, ಭಾಷಾಂಧತೆಯನ್ನು ಮೆರಿತಾ ಇರುವಂಥದ್ದು ನಿಜಕ್ಕೂ ದುರದೃಷ್ಟಕರ ಅನ್ನುವ ಮಾತನ್ನು ಹೇಳುವುದು ಅನಿವಾರ್ಯ ಆಗ್ತದೆ ಅನ್ನುವ ಮೂಲಕ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.